ಇಂದು ಸೆಪ್ಟೆಂಬರ್ 15ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಈ ಬರಹ. ಶಿರೋನಾಮೆ Every bit counts. Every bit counts. A gala festival was to be held in the village of Sham. Each villager was asked to contribute by pouring his bottle of wine into a giant cask. When the feast commenced and the cask was tapped, nothing but water poured out. <laughs> One of the villagers had reasoned, if I pour a bottle of water into the giant cask of wine, no one will notice the difference. But he didn't figure that everyone else in the village would reason like him. My bit will not be missed. <laughs> It is the same with every community project and a cooperative activity, be it safety or civics or religion. You can't leave all to the other fellow. The harvest we reap must come from the seeds we sow, and each must contribute his part. ಕೆಳಗಿನ ಬರಹ, No one can be perfectly free till all are free. No one can be perfectly moral till all are moral. No one can be perfectly happy till all are happy. Herbert Spencer. ಅಪರೂಪವಾದಂಥ ಒಂದು ವಿಶಿಷ್ಟ ಶೈಲಿಯ ವಿಶಿಷ್ಟ ಮಾಹಿತಿಯನ್ನು ತಿಳಿಸುವಂತಹ ಬರಹ. ಪ್ರತಿ ತುಂಡು, ಪ್ರತಿ ತುಣುಕು, ಪ್ರತಿ ಚೂರು ಲೆಕ್ಕಕ್ಕೆ ಬರ್ತದ, ಇದು ನೆನಪಿಟ್ಕೋಬೇಕು. ಒಂದು ಹಳ್ಳಿ, ಆ ಹಳ್ಳಿ ಹೆಸರು ಶ್ಯಾಮ್ ಅಂತ ಒಂದು ಹಳ್ಳಿ, ಬಹುಶಃ ಲಂಡನ್ನು ಬ್ರಿಟನ್ದಾಗ ಒಂದು ಸಮಾರಂಭ, ವಾರ್ಷಿಕ ಸಮಾರಂಭ. ಪ್ರತಿಯೊಬ್ಬ ಹಳ್ಳಿಗ ಒಂದು ತನ್ನ ಹತ್ತಿರುವಂಥ ಮದ್ಯದ ಬಾಟ್ಲಿ ಅಂತ ಒಂದು ದೊಡ್ಡ ಮದ್ಯದ ಹೂಜಿಯಲ್ಲಿ ಹಾಕಬೇಕು.
ಹೀಗೆ ಹಾಕಿ ಆಮೇಲೆ ಆ ಸಮಾರಂಭದಾಗ ಎಲ್ಲರೂ ಕುಡಿಬೇಕು ಅಂತಿತ್ತು. ಆ ಸಮಾರಂಭದ ಸವಿಯೂಟ ಪ್ರಾರಂಭವಾದಾಗ ಆ ಹೂಜಿಯ ನಳದಿಂದ ಬಂದದ್ದೇನಪ್ಪ ಅಂದ್ರೆ ಬರೀ ನೀರು. ಯಾಕೆ ಅಂತಂದ್ರೆ ಎಲ್ಲರೂ ಒಬ್ಬ ಹಳ್ಳಿಯವ ಏನು ಮಾಡಿದ, ಒಬ್ಬ ಏನು ಮಾಡ್ದ, ಬರೀ ಏ ಇಷ್ಟು ಮಂದಿ ಹಾಕ್ಯಾರ ಮದ್ಯ, ನಾ ಯಾಕೆ ಹಾಕಲಿ ವೈನ್, ನಾ ಯಾಕೆ ಹಾಕಲಿ ಅಂತಂದು ಒಂದು ಬಾಟ್ಲಿ ನೀರ ಸುರ್ವಿದ್ದ. ಹಿಂಗೆ ಎಲ್ಲರೂ ಬರೀ ನೀರ ಸುರ್ವಿದ್ರಂತ ಅದ್ರೊಳಗೆ. ಹೆಂಗಪ್ಪ ವಿಚಾರ, ಎಲ್ಲರ ವಿಚಾರನೂ ಹಂಗಾಗಿತ್ತಂತ, ಎಷ್ಟೊಂದು ವಿಚಿತ್ರ ಅಂತ ಹೇಳ್ತಾರೆ. ಈ ರೀತಿ ನಮ್ಮ ಸಾಮಾಜಿಕ ಯೋಜನೆಗಳು ಫೇಲ್ ಆಗೋದು ಹೀಗೆ. ಸರ್ಕಾರಿ ಸಂಘ ಸಂಸ್ಥೆಗಳು ನಡೆಯುವುದೆಲ್ಲ ಇದೇ ರೀತಿ ಮಾಡದೇ ಇರುವುದು, ಇದೇ ಹಾಡು, ಇದೇ ನುಡಿ, ಇದೇ ನಡತೆ. ಅದು ಏನಾರೇ ಇರಲಿ, ಸುರಕ್ಷತೆಯ ವಿಷಯವೇ ಇರಲಿ, ಪ್ರಜೆಗಳ ರಾಜಕೀಯ ವಿಷಯವೇ ಇರಲಿ, ಅಥವಾ ಏನೇನೇ ಇರಲಿ, ಅವೆಲ್ಲ ಎಲ್ಲ ವಿಷಯದೊಳಗೆ ಇನ್ನೊಬ್ಬರು ನಂಬಿ ನಾವು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಅದಕ್ಕಾಗಿ ನಾವು ಬಿತ್ತಿದ ಬೀಜಗಳು ಮಾತ್ರ ಸುಗ್ಗಿಯ ಕಾಲದಲ್ಲಿ ಫಲ ಬಿಡ್ನಿಡ್ತಾವೆ. ಹೀಗಾಗಿ ಪ್ರತಿಯೋರ್ವರು ತಮ್ಮ ಪಾತ್ರವನ್ನು, ಯೋಗ್ಯವಾದ ಕೊಡುಗೆಯನ್ನು ನೀಡತಕ್ಕದ್ದು, ನೀಡತಕ್ಕದ್ದು ಅನ್ನುವಂಥ ಮಾತನ್ನು, ಯೋಗ್ಯವಾದ ಕೊಡುಗೆಯನ್ನು ನೀಡಬೇಕು ಹೊರತಾಗಿ ಏನೇನೋ ಮಾಡಬಾರದು ಅನ್ನುವಂಥ ಉಪದೇಶದ ಮಾತಿದೆ. ಕೆಳಗಡೆ ಆ ಹರ್ಬರ್ಟ್ ಸ್ಪೆನ್ಸರ್, 18ನೇ ಶತಮಾನದ ಒಬ್ಬ ಬ್ರಿಟನ್ ದೇಶದ ಮಹಾನ್ ಮುತ್ಸದ್ದಿ, ತತ್ವಜ್ಞಾನಿ, ಮನಃಶಾಸ್ತ್ರ, ಸಮಾಜ ವಿಜ್ಞಾನಿ ಆದಂಥ ಹರ್ಬರ್ಟ್ ಸ್ಪೆನ್ಸರ್ ಏನು ಹೇಳ್ಯಾನ ಅಂದ್ರೆ, ಎಲ್ಲರೂ ಸ್ವತಂತ್ರ ಆದಾಗ ಮಾತ್ರ ಅವ ಒಬ್ಬವ ಸ್ವತಂತ್ರ ಆಗ್ತಾನಂತೆ. ಎಲ್ಲರೂ ಸಂತೋಷ ಪಟ್ಟಾಗ ಮಾತ್ರ ಅವನು ಸ್ವತಂತ್ರ, ಒಬ್ಬನು ಸ್ವತಂತ್ರ ಆಗ್ತಾನಂತ. ಅಂದ್ರೆ ಅವ ಸ್ವತಂತ್ರ ಆಗ್ಬೇಕಾದ್ರೆ ಎಲ್ಲರೂ ಸ್ವತಂತ್ರ ಆಗಬೇಕು. ಅದರಂತೆ ಎಲ್ಲರೂ ನೀತಿವಂತರಾದಾಗ ಮಾತ್ರ ಅವ ವ್ಯಕ್ತಿ, ಒಬ್ಬ ವ್ಯಕ್ತಿ ನೀತಿವಂತನಾಗ್ತಾನೆ. ಅಂದರೆ ಎಲ್ಲರೂ ಆಗಬೇಕು ಅನ್ನುವಂಥ ಒಂದು ಮಾತನ್ನು ಹರ್ಬರ್ಟ್ ಸ್ಪೆನ್ಸರ್, ಆ 18ನೇ ಶತಮಾನದ ಮುತ್ಸದ್ದಿ ಬರೆದಂತಹ ಮಾತು. ಪ್ರತಿ ತುಣುಕು, ಪ್ರತಿ ಚೂರು ಲೆಕ್ಕಕ್ಕೆ ಬರ್ತದ ಅನ್ನುವಂಥ ಅಪರೂಪದ ಒಂದು ಮಾತು, ಆ ಬರಹ ಇಲ್ಲಿ ಉಂಟು. ನಮಸ್ಕಾರ.